ಅಮರೇಶ್ ಅವರೇ, ನಿಮಗೆ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹಳೆದಾರ ಅಜಯ್ ನಮ್ಮಲ್ಲೇ ಹಚ್ಚಿದ್ರಿ.
ಹ್ಞೂ ರೀ.
ಇವತ್ತ ಯಾದಗಿರಿ ಡಿಸ್ಟಿಕ್ ಮುರಾರ್ಜಿ ಮತ್ತು ಆದರ್ಶ ಫಸ್ಟ್ ರ್ಯಾಂಕ್ ಬಂದಾನ.
ಹ್ಞೂ ರೀ.
ನಿಮ್ಗ ಏನ್ ಅನ್ಸುತ್ತ? ನಿಮ್ಮ ಅಭಿಪ್ರಾಯ ಏನು?
ಸರ್, ನಮ್ಮ ಅಭಿಪ್ರಾಯ ಹೇಳ್ಬೇಕಂದ್ರೆ ಸರ, ನಮ್ಮ ಅಜಯ್ ಮೊದಲು ಸ್ವಲ್ಪ ವೀಕ್ ಇದ್ದಾನೆ ಸರ್. ನಾಲ್ಕೈದು ಕೋಚಿಂಗ್ ಸ್ಕೂಲ್ ಒಳಗೆ ಬಿಟ್ಟಿವ್ರಿ ಸರ.
ಹ್ಮ್.
ಒಂದು ಸ್ಕೂಲಲ್ಲಿ ಅವ ಸೆಟ್ ಆಗಲಿಲ್ಲ ಸರ್. ಅಲ್ಲಿ ಎಜುಕೇಷನು ಅಲ್ಲಿ ಸಿಸ್ಟಮೆಟಿಕ್ ಇಲ್ಲ, ಅದಕ್ಕೆ ಸೆಟ್ ಆಗಲಿಲ್ಲ ಸರ್. ನಮ್ಮ ಫ್ರೆಂಡ್ ಹೇಳಿದ್ರಿ, ಯಡ್ಡಳ್ಳಿಯಲ್ಲಿ ರೇವಣಸಿದ್ದೇಶ್ವರ ಸ್ಕೂಲ್ ಅದ, ದೀಪಕ್ ಸರ್ ನಡೆಸ್ತಾರೆ ನೋಡಿರಿ, ಸಂಸ್ಥೆ ಚಲೋ ಅದ, ಅಲ್ಲಿ ಹಚ್ಚಿ ನೋಡಿರಿ ಅಂತಂದ್ರೆ ನಾವು ಬಂದೆವು ರೀ.
ಹ್ಮ್. ಹ್ಮ್.
ಬಂದು ನಮ್ಮ ಹುಡುಗ ನೀವು ಚೆಕ್ ಮಾಡಿ ನೋಡಿದ್ರಿ, ಆದರೂ ಸ್ವಲ್ಪ ಡಲ್ ಇದ್ದನು ರೀ ಅವ ಎಜುಕೇಷನ್ದಾಗ, ಮ್ಯಾಥಮೆಟಿಕ್ಸ್ ಅದ್ರಾಗ ಎಲ್ಲ ಥರ ಚೆಕ್ ಮಾಡಿದ್ರಿ.
ಹ್ಮ್.
ಸರ್, ಹೇಗೇನೆ ಮಾಡಿ ನಮ್ಮ ಹುಡುಗನ ನೀವು ಸ್ವಲ್ಪ ಇಂಪ್ರೂವ್ ಮಾಡಿರಿ ಸರ, ಮುಂದಿನ ವರ್ಷ ಎಕ್ಸಾಮ್ಗೆ ಅದಕ್ಕೆ ಪ್ಲೇಸ್ ಮಾಡಂಗೆ ಮಾಡಿರಿ ಸರ್.
ಹ್ಮ್.
ಸುಮ್ಮ ಪಾಸ ಜಸ್ಟ್ ಆಯ್ಕೆ ಆದ್ರೆ ಸಾಕ್ರಿ ಅಂತ ನಾವು ಮಾಡಿದ್ವಿ ರೀ ಸರ.
ಹ್ಮ್.
ನಿಮ್ಮ ಹುಡುಗ ಆಯ್ಕೆ ಆಗ್ರಿ, ನಮ್ಗೆ ನಮ್ಮ ಜವಾಬ್ದಾರಿ ಅಂತ ನೀವು ಹೇಳಿದ್ರಿ ಸರ್.
ಹ್ಮ್.
ಹೇಳಿ ಸರ್ ಜವಾಬ್ದಾರಿ ತೊಗೊಂಡಾರ ಅಂತೇಳಿ ನಾವು ಅಷ್ಟೊಂದು ಇದು ಮಾಡಕ್ಕೆ ಹೋಗಿದ್ದಿಲ್ಲ ರೀ. ಅವಾಗ ಈಗ ಬಂದು ಚೆಕ್ ಮಾಡಿದ್ವಿ, ಅದು ಮಾಡಿದ್ವಿ. ಆದ್ರೆ ನಮ್ಮ ಹುಡುಗ ನಿಮ್ಮ ಸ್ಕೂಲ್ಗೆ ಹಚ್ಚಿಂದ ಇಂಪ್ರೂವ್ಮೆಂಟ್ ಅದಾನ ರೀ. 2 ತಿಂಗಳು ವೆಕೇಷನ್ ಬಿಟ್ಟಿರಿ ಮುಂಚೆ, 2 ತಿಂಗಳಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆದನ್ ರೀ. 2 ತಿಂಗಳು ಇಂಪ್ರೂವ್ಮೆಂಟ್ ಆದರೂ 2 ತಿಂಗಳು ಇಷ್ಟು ಇಂಪ್ರೂವ್ಮೆಂಟ್ ಆಗ್ಯಾನ ಅಂದ್ಮ್ಯಾಗ ಒಂದು ವರ್ಷ ಹಾಸ್ಟ್ಲ್ ಗಿಸ್ಟ್ಲ್ ಅಲ್ಲೇ ಬಿಟ್ರೆ ಐತಿ ಮೇಡಮ್ ಯಾಕೆ ಅಂತಂದು ಮತ್ತು ಹಾಸ್ಟ್ಲ್ ಬಿಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ರೀ ಸರ.
ಹ್ಮ್. ಹ್ಮ್.
ನಮ್ಮ ಹುಡುಗ ಇಡೀ ಡಿಸ್ಟಿಕ್ಗೆ ಮತ್ತು ರೀ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಆದರ್ಶಕ್ಕೆ ನಂಬರ್ 1 ಬಂದಾನ ರೀ.
ಹ್ಮ್. ಹ್ಮ್.
ಹಾಗೆ ನಿಮ್ಮ ಸ್ಕೂಲ್ ಬಗ್ಗೆ ಹೇಳ್ಬೇಕಂದ್ರೆ ಸರ, ಎಲ್ಲ ಥರ ಸ್ಪೆಷಲಿಸ್ಟ್ ಆದ್ರಿ ಸರ.
ಹ್ಮ್.
ಹಾಸ್ಟ್ಲ್ ವ್ಯವಸ್ಥೆ ಆದ್ರಿ, ಊಟದ ವ್ಯವಸ್ಥೆ ಆದ್ರಿ, ನೀರಿನ ವ್ಯವಸ್ಥೆ ಚೆನ್ನಾಗ್ಯದ ರೀ.
ಹ್ಮ್. ಹ್ಮ್.
ಮತ್ತು ಸ್ಕೂಲು ವ್ಯಾನ್ ಬಗ್ಗೆ ಅದನ್ನು ಚೆನ್ನಾಗ್ಯದ ರೀ, ಹೋಗೋದು ಬರೋದು. ಮಕ್ಳ ಬಗ್ಗೆ ಕಾಳಜಿ ಭಾಳ ಅವಶ್ಯಕತೆ ರೀ ಸರ್ ನೀವು.
ಹ್ಮ್.
ಹೀಗಾಗಿ ನಮ್ಮ ಹುಡುಗ ನಿಂಬಲ್ಲಿ ಇರಕ್ಕೆ ನಾವು ಮನ್ಯಾಗ ಒಂದಿನ ಬಂದು ಇರಪ್ಪ ಅಂದ್ರೆ ಸಮೇತ ಇರ್ತಲ್ಲ ರೀ.
ಹ್ಮ್.
ಹಬ್ಬ ಹುಣ್ಣಿಗೆ ಯಾವಾಗೇ ಬರಲಿ, ಏನೋ ಒಂದು ಕಾರ್ಯಕ್ರಮ ಇದ್ದು ಬಂದ್ರೂ ಮೊದಲು ನಾ ಸ್ಕೂಲಿಗೆ ಹೋತ್, ಮೊದಲು ನಾ ಸ್ಕೂಲ್ಗೆ ಹೋದ್ನಂತ ನಮ್ಮ ಹುಡುಗ ಭಾಳ ಇದು ಮಾಡ್ತಾನೆ ರೀ ಸರ.
ಹ್ಮ್. ಹ್ಮ್. ಹ್ಮ್.
ಯಾವುದೇ ಕೋಚಿಂಗ್ ಸ್ಕೂಲ್ಗೆ ಹಚ್ಚಿದ್ರು ಒಟ್ಟು ಒಂದಿನ ಇದ್ದಿಲ್ಲ ಸರ್. ನಿಮ್ಮ ಸ್ಕೂಲಿಗೆ ಬಂದ್ಮ್ಯಾಗೆ ನಮ್ಮ ಹುಡುಗ ಅಷ್ಟು ಇಂಪ್ರೂವ್ಮೆಂಟ್ ಆದನ್ ರೀ. ಈಗ ಎಜುಕೇಷನ್ದಾಗ ಅವ ಟಾಪರ್ ಆಗ್ಯಾನ ರೀ ಸರ. ಮುಂದೆ ಅವ್ನು ಮೊರಾರ್ಜಿ ಆಯ್ತು ರೀ ಸರ್, ಹೆಂಗನಾಗಿ ನಿಮ್ಮ ಆಶೀರ್ವಾದದಿಂದ ರೀ ಸರ.
ಹ್ಮ್.
ಹಾಗೆ ಮತ್ತೆ ಹೇಳ್ಬೇಕಂದ್ರೆ ಎಲ್ಲ ರೀತಿ ಟೀಚಿಂಗ್ನಾಗ ನಮ್ಮ ಹುಡುಗ ಈಗ ಎಕ್ಸ್ಪರ್ಟ್ ಆಗ್ಯಾನ ರೀ. ನಮಗೆ ನಂಬಕ್ಕಾಗಲ್ಲ ಹಂಗೆ ರೀ ಸರ್.
ಅವನು ಟೀಚಿಂಗ್ ಮಾಡ್ತಾನೆ, ಮ್ಯಾಥಮೆಟಿಕ್ಸ್ ಲೆಕ್ಕ ಎಲ್ಲ ಮಾಡ್ತಾನೆ.
ಮಾಡ್ತಾನೆ ಸರ್, ಮಾಡ್ತಾನೆ. ನಮಗೆ ಏನು ಮಾಡಕ್ಕೆ ಬರಲ್ಲ, ನಮ್ಗೆ ಮಾತಾಡೋದಂದ್ರೆ ಆಗಲ್ಲ ರೀ. ಅಂಥರ ನಮ್ಮ ಹುಡುಗ ಎಲ್ಲ ಥರ ಮಾತಾಡ್ತಾನೆ.
ಹಾ ಹಾ.
ಮತ್ತು ನೀವು ಫಂಕ್ಷನ್ ಚೆನ್ನಾಗಿ ಮಾಡ್ತೀರಿ ಸರ.
ಹ್ಮ್
ಎಲ್ಲ ಮಕ್ಕಳು ಅಟ್ರಾಕ್ಷನ್ ಇದ್ರಿ ಸರ್ ನಿಮ್ಮ ಸ್ಕೂಲಿಗೆ.
ಹ್ಮ್
ಯಾರನ್ನ ಬಡವ ಮಕ್ಕಳು ಹಚ್ಬೇಕಾದ್ರೆ ನಿಮ್ಮ ಸ್ಕೂಲಿಗೆ ಹಚ್ಬೇಕು ರೀ. ಯಾರೇ ಪೇರೆಂಟ್ಸ್ಗಳು ವಿಚಾರ ಮಾಡ್ಬೇಕಾದ್ರೆ ಎಷ್ಟೋ ಮಂದಿ ಆಸ್ತಿ ಗಳಿಸ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತಾರೆ.
ಹ್ಮ್.
ಅದಕ್ಕೆ ಮಕ್ಕಳನ್ನ
ನಾವು ಸ್ಕೂಲ್ ಆಫ್ ಆಪರೇಷನ್ ಎಲ್ಲ ಹಾಕಿರ್ತೀವಿ.
ಹ್ಞೂ ರೀ,
ಮಕ್ಕಳಿಗೆ ಆಸ್ತಿ ಮಾಡೋಕ್ಕಿಂತ ಮೊದಲು ಮಕ್ಕಳನ್ನೇ ಆಸ್ತಿಯಾಗಿ ಮಾಡ್ರಿ.
ಮಕ್ಕಳನ್ನೇ ಆಸ್ತಿಯಾಗಿ ಮಾಡ್ಬೇಕು.
ಹಾ.
ಮಕ್ಕಳನ್ನೇ ಆಸ್ತಿಯಾಗಿ ಮಾಡ್ಬೇಕಾದ್ರೆ ರೇವಣಸಿದ್ದೇಶ್ವರ ಸ್ಕೂಲಿಗೆ ಬಂದು ಹಚ್ಚಿದ್ರೆ ಅದೇ ಆಸ್ತಿಯಾಗಿ ಮಾಡ್ದಂಗೆ ನೋಡಿ ಸರ್.
ಹ್ಮ್ ಹ್ಮ್
ನನ್ನ ಅಭಿಪ್ರಾಯ ಹೇಳಕತ್ತೀನಿ ಸರ್.
ಹ್ಮ್ ಹ್ಮ್. ಹಾ ಹಾ. ಒಳ್ಳೇದು.
ಅಷ್ಟೊಂದು ಅನುಕೂಲ ಅದ ರೀ ಸರ್, ಒಳ್ಳೇದದ.
ಹ್ಮ್
ಯಾರೇ ಬಡ ತಂದೆ ತಾಯಿಗಿಂತ ಹೆಚ್ಚಾಗಿ ಮಕ್ಕಳನ್ನ ನಮ್ಮ ಮಕ್ಳು ಅಂತೇಳಿ ನೋಡ್ಕೊಳ್ತೀರಿ ಸರ್ ನೀವು. ಅಷ್ಟು ಪ್ರೀತಿ ಅದ. ನಮ್ಮ ಕೇಳಿದ್ರೆ ನಮ್ಮ ಹುಡುಗರು ಕೇಳಿದ್ರೆ, ಏ ನಿಮ್ಮ ಸರ್ ಏನಪ್ಪ ಇಂಪ್ರೂವ್ಮೆಂಟ್ ಹೆಂಗಿದೆ, ಏನಾರ ಕಾಳಜಿ ವಹಿಸ್ತಾರ ನಮ್ಮ ಸರ್, ಹಂಗೆ ಅದು ಮಾಡ್ತಾರೆ ನಮ್ಮ ಸರ್, ಇದು ಮಾಡ್ತಾರೆ ಸರ್.
ಹ್ಮ್
ನಮಗೆ ಒಂದು ಎರಡು ಸಲ ನೀವು ನಮ್ಗೆ ಬರೋಕ್ಕಾಗಿಲ್ಲ ರೀ ಸರ್, ನಾವು ಅರ್ಜೆಂಟ್ ಎಲ್ಲಿ ಬೇರೆ ಕಡೆ ಇದ್ದೇವೆ ಸರ್, ನೋಡಿರಿ ನಮ್ಮ ಹುಡುಗ ತೋರ್ಸಂದ್ರೆ ನಮ್ಗೆ ನೀವೇ ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿ ಇದು ಮಾಡೀರಿ.
ಹ್ಮ್ ಹ್ಮ್
ನಾವು ಬರ್ಲೇನ್ರಿ ಸರ್ ಅಂದ್ರೆ ಬರಬೇಡ್ರಿ ಎಲ್ಲ ಆರಾಮಾಗಂತ ತಗೋರಿ ಅಂತ ಹೇಳಿದ್ರಿ.
ಹ್ಮ್
2 ದಿನ ಬಿಟ್ಟು ಬಂದಂದ್ರೆ ಮತ್ತೆ ನೋಡಿದ್ನಿ ರೀ, ಎಲ್ಲ ಆರಾಮಾಗಿತ್ತು ರೀ.
ಹ್ಮ್
ಅಷ್ಟೊಂದು ನೀವು ಮುತುವರ್ಜಿ ವಹಿಸ್ಕೊತೀರಿ ಸರ ಯಾವುದೇ ಮಕ್ಳ ಬಗ್ಗೆ, ನಮ್ಮ ಮಕ್ಕಳಲ್ಲ ಎಲ್ಲ ಮಕ್ಕಳಾಗಲಿ.
ಹ್ಮ್ ಒಳ್ಳೇದು. ನಮ್ಮ ಸ್ಕೂಲ್ ಬಗ್ಗೆ ರೆಸ್ಪಾನ್ಸಿಬಲ್ ನಿಮ್ದು.
ಚೆನ್ನಾಗಿದೆ ರೀ ಸರ್, ಚೆನ್ನಾಗಿದೆ ಎಲ್ಲ ಸ್ಕೂಲು ರೆಸ್ಪಾನ್ಸ್ ಚೆನ್ನಾಗಿದೆ ರೀ ಎಲ್ಲ ಕಡೆ.
ಹಾ. ಹೆಂಗ ಅಲ್ಲಿ ಪೇರೆಂಟ್ಸ್ಗಳೆಲ್ಲ ಮಾತಾಡ್ತಾರೆ?
ಪೇರೆಂಟ್ಸ್ಗಳು ಅನ್ನೋಕೆಂದ್ರೆ ಹಚ್ಚಿದ್ರೆ ಇಂಥ ಸ್ಕೂಲಿಗೆ ಹಚ್ಬೇಕಪ್ಪ ಅಂದ್ರೆ ಈಗ ನಮ್ಮ ಹುಡುಗಂದೇ ಪಾಸ್ ಆಗಿದೆ. ಎಷ್ಟೋ ಮಂದಿ ರಿಲೇಷನ್ದಾಗ ಎಲ್ಲಿ ಹಚ್ಚಿರಪ್ಪ, ಎಲ್ಲಿ ಹಚ್ಚಿರಿ ಕೋಚಿಂಗು ಅಂತ ಹಳ್ಳ್ಯಾಗ ಈ ಥರ ಸ್ಕೂಲ್ ಅದ ಹಂಗೆ ಹಿಂಗೆ ಅಲ್ಲಿ ಯಾರು ಅಷ್ಟು ಹೇಳ್ತಾರೆ ಅಂಥದ್ದು ಯಾರು ಅಂತ ಈ ಥರ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ರಿಲೇಷನ್ದಾಗ ಕೇಳ್ಯಾರ ರೀ, ನಮ್ಮ ಓಣ್ಯಾಗ ಕೇಳ್ಯಾರ ರೀ, ಊರಾಗ ಕೇಳ್ಯಾರ ರೀ, ನಮ್ಮ ಬೇಕಿದ್ದ ಫ್ರೆಂಡ್ಸ್ ಏನಪ್ಪ ನಿಮ್ಮ ಹಳ್ಳ್ಯಾಗ ಈ ಥರ ಹಂಗೆ ಅಂತ ಇದು ಎಲ್ಲ ಥರ ಕೇಳ್ಯಾರ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದೆ ನಮ್ಮ ಸ್ಕೂಲ್ ಚೆನ್ನಾಗಿದೆ, ಕಣ್ಣಿಗೆ ನೋಡೋಕೆ ಚಿಕ್ಕದು ಕಾಣ್ಬೋದು, ವಿದ್ಯೆ ಮಾತ್ರ ಚೊಕ್ಕದ ಅಂತ ಹೇಳೀನಿ ರೀ ಅವ್ರಿಗೆ.
ಹ್ಮ್ ಹ್ಮ್. ಹಾ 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 ಹಾ. ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದಲ್ಲ ಆಯ್ತಾ?
ಹಚ್ಚಿರಪ್ಪ ನೀವು, ಹಾಂ ಕೀರ್ತಿ ದೊಡ್ಡದು, ಚೆನ್ನಾಗಿದೆ ಸರ್.
ಹಾ. ಹ್ಮ್ ಹ್ಮ್.
ಮಕ್ಕಳಿಗೆ ಹಚ್ಚಂಗಿದ್ರೆ ನಿಮ್ಮೊಂದು ಸ್ಕೂಲಿಗೆ ಹಚ್ಬೇಕು ನೋಡಿರಿ ಚೆನ್ನಾಗಿ.
ಸರಿ.
ಎಲ್ಲ ರೀತಿ ಸ್ಪೋರ್ಟ್ಸ್ ಆಗಲಿ, ಯಾವುದಾಗಲಿ, ಒಂದು ಕ್ರಿಯೇಟಿವಿಟಿ ಆಗಲಿ, ಎಲ್ಲ ಥರ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಎಕ್ಸಾಮ್ ಮಾಡೋದ್ರಾಗಲಿ ಎಲ್ಲ ಥರದಾಗ ನಿಮ್ಮ ಸ್ಕೂಲ್ ಇಂಪ್ರೂವ್ಮೆಂಟ್ ಅದ ಸರ್.
ಹ್ಮ್ ಹ್ಮ್. ನಮ್ಮ ಸ್ಕೂಲ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಐತಿ ನಿಮ್ಗ.
ಹಾಂ
ಯಾರ ಇದ್ರ ಹೇಳ್ರಿ. ಬಡ್ರಿದ್ರೆ ಹೆಚ್ಚಿನ ಹೆಚ್ಚಿನ ಅವ್ರಿಗೆ ಸವಲತ್ತುಗಳನ್ನು ಕೊಡೋಣ, ಫೀಸ್ನ ಸ್ವಲ್ಪ ಕನ್ಸೆಷನ್ ಮಾಡೋಣ ಅಂತ.
ಹೇಳೋಣ ಸರ್, ಖಂಡಿತ ಹೇಳೋಣ ಸರ್, ಖಂಡಿತ ಹೇಳ್ತೀನಿ ಸರ್.
ಮಕ್ಕಳನ್ನ ಬಡ ವಿದ್ಯಾರ್ಥಿಗಳು ಇರ್ತಾರೆ, ಜಾಣರು ಇರ್ತಾರೆ, ಬಹಳ ಪ್ರತಿಭಾವಂತರಿರ್ತಾರೆ. ಅಂತರಿಗೆ ಒಂದು ಒಳ್ಳೆಯ ಒಂದು ಅವಕಾಶವನ್ನು ಕಲ್ಪಿಸಿ ಅವ್ರ ಜೀವನವನ್ನ ನಿಮ್ಮ ಅಜಯ್ ಯಾವ ರೀತಿ ಮಾಡಿದ್ರಲ್ಲ ಹಂಗ ಅವ್ರ ಜೀವನವನ್ನು ಅವ್ರು ರೂಪಿಸ್ಕೊಳ್ಳೋಣ ಅಂತ ಒಂದು ಅವಕಾಶವನ್ನ ನೀವೆಲ್ಲರೂ ಮಾಡಿಕೊಡ್ರಿ ಅಂತಕ್ಕಂಥದ್ದನ್ನ ನಾನು ಮನವಿ.
ಹ್ಞೂ ಸರ್, ಆಯ್ತು ರೀ ಸರ್, ಖಂಡಿತ ಹೇಳ್ತೀವಿ ಸರ್, ಖಂಡಿತ.